ತಾಳಿಕೋಟೆ ಪಟ್ಟಣದ ರಸ್ತೆ ಸಾರಿಗೆ ಘಟಕದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ವಿಶಿಷ್ಟವಾದ ರೀತಿಯಲ್ಲಿ ಆಚರಿಸಲಾಯಿತು. ರಾಜ್ಯೋತ್ಸವದ ಅಂಗವಾಗಿ ಸಾರಿಗೆ ಸಂಸ್ಥೆಯ ವಾಹನವನ್ನು ವಿಶೇಷ ರೀತಿಯಲ್ಲಿ ಹೂಗಳಿಂದ ಅಲಂಕರಿಸಲಾಗಿತ್ತು. ಕರ್ನಾಟಕ ಮಾತೆ ಶ್ರೀ ಭುವನೇಶ್ವರಿ ದೇವಿಯ ಭಾವಚಿತ್ರ ವಾಹನಕ್ಕೆ ಅಂಟಿಸಲಾಗಿತ್ತು. ವಾಹನದ ಸುತ್ತಲೂ ಕನ್ನಡ ಭಾಷೆ ಕುರಿತು ಅಭಿಮಾನ ಜಾಗೃತಗೊಳಿಸುವ ನುಡಿಗಳ ಸ್ಟಿಕರ್ಸ್ಗಳನ್ನು ಅಂಟಿಸಲಾಗಿತ್ತು. ಈ ವಿಶೇಷ ಅಲಂಕೃತಗೊಂಡ ವಾಹನದ ಮೆರವಣಿಗೆಯು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಕನ್ನಡ ಪರ ಹಾಡುಗಳೊಂದಿಗೆ
ಪ್ರಪ್ರಥಮವಾಗಿ ಈ ಕಾರ್ಯಕ್ರಮಕ್ಕೆ ಪತ್ರಕರ್ತ ಮಿತ್ರರು ಇಲ್ಲಿ ತನಕ ನಮ್ಮ ಒಂದು ಈ ಎಪ್ಪತ್ತನೇ ಗಣರಾಜ್ಯೋತ್ಸವಕ್ಕೆ ತಾವೆಲ್ಲ ಆಗಮಿಸಿದ್ದಕ್ಕಾಗಿ ಮೊದಲನೇದಾಗಿ ಎಲ್ಲ ಸಿಬ್ಬಂದಿಗಳ ಪರವಾಗಿ ಅವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳುತ್ತಾ, ನಾವು ವಿಶೇಷವಾಗಿ ಈ ಎರಡ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಇಂಥ ಕಾರ್ಯಕ್ರಮ ಮಾಡಿದ್ದೆವು. ಪ್ರತಿ ವರ್ಷ ಪ್ರತಿ ವರ್ಷವೂ ನಾವು ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೀವಿ. ಆ, ವಿಶೇಷವಾಗಿ ನಮ್ಮ ಘಟಕದಲ್ಲಿ ಎಲ್ಲಾ ಸಿಬ್ಬಂದಿಗಳ ಒಂದು ಪ್ರೋತ್ಸಾಹ ಮತ್ತು ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಅಂತ ನಾವೆಲ್ಲ ಈ ಒಂದು ವೇದಿಕೆ ಮುಖಾಂತರ ತಮಗೆ ತಿಳಿಬಯಸ್ತೇವೆ.
ಅಲ್ಲ, ಈ ಒಂದು ಕಾರ್ಯಕ್ರಮ ನಿಮ್ಮ ಘಟಕ ವ್ಯವಸ್ಥಾಪಕರ ಸಹಕಾರ ಯಾವ ರೀತಿಯಲ್ಲಿ ಅದ?
ಘಟಕ ಸ- ಘಟಕ ವ್ಯವಸ್ಥಾಪಕರ ಸಹಕಾರವೂ ಸಹ ನಮ್ಗೆ ಮುಖ್ಯ. ಅವರು ಸಹ ನಮ್ಗೆ ಎಲ್ಲಾ ರೀತಿಯಿಂದ ಸಹಕಾರ ಕೊಟ್ಟಿರ್ತಾರೆ. ಅವರಿಗೂ ಸಹ ಸಹ ಈ ವೇದಿಕೆಯ ಮುಖಾಂತರ ತಮಗೆ ಅವ್ರಿಗೂ ಸಹ ನಾ ತುಂಬಾ ಧನ್ಯವಾದಗಳನ್ನು.
ನಡೆಸಲಾಯಿತು. ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು ಎಂಬ ಹಾಡಿಗೆ ಸಂಸ್ಥೆಯ ಸಿಬ್ಬಂದಿಗಳು ಸಖತ್ ಸ್ಟೆಪ್ ಹಾಕಿದರೆ ಮಹಿಳಾ ಸಿಬ್ಬಂದಿಗಳು ವಿಶೇಷ ಕೋಲಾಟ ಪ್ರದರ್ಶಿಸಿದರು. ಬಸ್ ನಿಲ್ದಾಣದಲ್ಲಿ ನಡೆದ ಪ್ರದರ್ಶನವು ಪ್ರಯಾಣಿಕರಲ್ಲಿ ಕನ್ನಡ ಅಭಿಮಾನವನ್ನ ಜಾಗೃತಗೊಳಿಸಿತು. ಕಾರ್ಯಕ್ರಮ ನೇತೃತ್ವ ವಹಿಸಿದ್ದ ಘಟಕ ವ್ಯವಸ್ಥಾಪಕರಾದ ಅಶೋಕ್ ಕುಮಾರ್ ಬೋವಿ ಅವರು ಮಾತನಾಡಿ, ಕಳೆದ ನಾಲ್ಕು ವರ್ಷಗಳಿಂದ ಘಟಕದ ಎಲ್ಲ ಸಿಬ್ಬಂದಿಗಳ ಸಹಕಾರದೊಂದಿಗೆ ಕರ್ನಾಟಕ ರಾಜ್ಯೋತ್ಸವವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸುತ್ತಾ ಬಂದಿದ್ದೇವೆ ಎಂದು. ಇನ್ನು ಇದೇ ಸಂದರ್ಭದಲ್ಲಿ ಇವರ ಕನ್ನಡ ಅಭಿಮಾನವನ್ನ ಮೆಚ್ಚಿ ಕರವೇ ಕಾರ್ಯಕರ್ತರು ಜಿಲ್ಲಾ ಉಪಾಧ್ಯಕ್ಷ ಜೈಭೀಮ್ ಮುತ್ತಗಿ ನೇತೃತ್ವದಲ್ಲಿ ಸಾರಿಗೆ ಸಂಸ್ಥೆಯ ನೌಕರರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಾರಿಗೆ ನೌಕರರ ಸಂಘದ ಅಧ್ಯಕ್ಷ ಕುಮಾರ್ ಅಸ್ಕಿ, ವಿಭಾಗೀಯ ಉಪಾಧ್ಯಕ್ಷ ಜಿಜಿ ಬಿರಾದರ್, ಎಸ್ಸಿ ಎಸ್ಟಿ ಸಾರಿಗೆ ನೌಕರ ಸಂಘದ ಉಪಾಧ್ಯಕ್ಷ ಮರೆಪ್ಪ ಚಲವಾದಿ, ಸಿಬ್ಬಂದಿಗಳಾದ ನಿಂಗನಗೌಡ ಬಿರಾದರ್, ಕನಕಪ್ಪ ಓಲೇಕಾರ್, ಬಸನಗೌಡ ಚೌಕಾವಿ, ದಾವಲ್ ಸಾಬ್ ನದಾಫ್, ಶಿವಾನಂದ್ ಹೊಸ್ಮನಿ, ಬಸನಗೌಡ ಅಸ್ಕಿ, ಶರಣಗೌಡ ಲಿಂಗದಳ್ಳಿ, ಸಾಹೇಬ್ ಪಟೇಲ್ ಅಸ್ಕಿ, ಅಂಬರೀಶ್ ಮೇಟಿ, ಪ್ರಕಾಶ್ ಪಾಟೀಲ್, ಮಹಾಂತಗೌಡ ಬಿರಾದರ್, ರಾಜ್ಕುಮಾರ್ ಹಡಪದ್, ಚಂದ್ರಕಲಾ ಮೇಟಿ, ಪ್ರತಿಭಾ ಹಜೇರಿ, ಶರಣಮ್ಮ ಅರೇವಾಡ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ದೇವು ಕುಂಚಬಾಳ್, C nine Kannada, Talikote.